Hi, Aartha Studios ಇವತ್ತು ಮತ್ತೆ ಪ್ಯಾಂಟ್ಗಳನ್ನ ತರಿಸಿದ್ದೀನಿ. Patiala pant, semi Patiala pants ಇವೆಲ್ಲ, ಚೂಡಿದಾರ್ ಪ್ಯಾಂಟ್ಗಳನ್ನ Wear ಮಾಡ್ತೀವಲ್ಲ ಆ ಥರದ್ದು. ತುಂಬ ಕಂಫರ್ಟಬಲ್ ಆಗಿರುವಂಥ ಪ್ಯಾಂಟ್, ಕಾಟನ್ ಅಲ್ಲ ಇದು, Liva fabric ಮಾಡಿಸಿರುವಂಥ ಪ್ಯಾಂಟ್ಸ್ ಇವೆಲ್ಲ. ಸೊ ಶ್ರಿಂಕ್ ಆಗಲ್ಲ, ನೀವು ವಾಶ್ ಮಾಡಿದ್ರು ನಿಮಗೆ ಸೈಜ್ ಎಲ್ಲ ಹೀಗೆ ಇರುತ್ತೆ. ಹಾಗೆ ಸೈಜ್ ಇರೋದು ಫ್ರೀ ಸೈಜ್, ಡಬಲ್ ಎಕ್ಸ್ ವರೆಗೂ ಆರಾಮಾಗಿ Wear ಮಾಡ್ಬೋದು. ಕಟ್ಕೊಳ್ಳೋಕೆ ಲಾಡಿ ಕೊಟ್ಟಿದ್ದಾರೆ, ಹಾಗಾಗಿ ನಿಮ್ಮ ಸೊಂಟ ಎಷ್ಟಿರುತ್ತೋ ಅಷ್ಟು ನೋಡಿಕೊಂಡು ನೀವು ಟೈಟ್ ಮಾಡ್ಕೋಬೋದು. ಪ್ಯಾಂಟ್ಸ್ ನಿಮಗೆ ಈ ಥರ ಬರುತ್ತೆ, ತುಂಬ ಕಂಫರ್ಟಬಲ್ ಆಗೂ ಇರುತ್ತೆ. ನೀವು ಟಾಪ್ಸ್ಗಾಗಿರ್ಬೋದು ಅಥವಾ ಚೂಡಿದಾರ್ಗೆ ಎಲ್ಲದಕ್ಕೂ ಈ ಪ್ಯಾಂಟ್ಸ್ನ Wear ಮಾಡ್ಬೋದು. ಫಸ್ಟ್ ತೋರಿಸಿರುವಂಥ ಕಲರ್ ಬ್ಲ್ಯಾಕ್ ಕಲರ್. ಇದರಲ್ಲಿ ಸದ್ಯಕ್ಕೆ ಸ್ಟಾಕ್ನಲ್ಲಿ ತರಿಸಿರೋದು ಮೂರೇ ಕಲರ್. ಒಂದು ಬ್ಲ್ಯಾಕ್ ಕಲರ್, ಹಾಗೆ ವೈಟ್ ಮತ್ತು ಕ್ರೀಮ್ ಕಲರ್. ಸೊ ಈ ಮೂರು ಕಲರ್ ಸದ್ಯಕ್ಕೆ ಸ್ಟಾಕ್ನಲ್ಲಿ ಇದೆ, ಸಾಕಷ್ಟು ಪೀಸಸ್ ಇದೆ. ಬೇಗ ಬೇಗ ನೀವುಗಳು ಬೇಕು ಅಂದರೆ ಪರ್ಚೇಸ್ ಮಾಡ್ಕೋಬೋದು. Cost three ninety nine rupees, free shipping ಇರುತ್ತೆ. ಬೈ ಚಾನ್ಸ್ ಪರ್ಚೇಸ್ ಮಾಡಬೇಕು ಅಂತ ಇಷ್ಟ ಇದ್ರೆ ಕೆಳಗಡೆ ಕೊಟ್ಟಿರುವಂಥ ನಮ್ಮ ವಾಟ್ಸ್ಆ್ಯಪ್ ನಂಬರ್ಗೆ ಇದ್ರದ್ದು ಸ್ಕ್ರೀನ್ ಶಾಟ್ ತೆಗೆದು ಕಳಿಸಿ. ಫ್ರೀ ಸೈಜ್ ಅವೈಲೇಬಲ್ ಇರೋದು. ಸೊ ನಿಮ್ಗಳಿಗೆ ಅದರ ಬೇಕಿದ್ರೆ ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋನಲ್ಲಿ ಇನ್ನೊಂದಷ್ಟು ಸಾಕಷ್ಟು ಕಲೆಕ್ಷನ್ಸ್ನೊಂದಿಗೆ ನಿಮ್ಗಳನ್ನ ಮೀಟ್ ಮಾಡ್ತೀನಿ. ಅಲ್ಲಿವರೆಗೂ ಕೀಪ್ ಶಾಪಿಂಗ್.